ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇವತ್ತು ಹೈ ವೋಲ್ಟೇಜ್ ಕದನ ನಡೀತಾ ಇದೆ. ಹಾಗಾಗಿ ಬಂದಿರುವಂತಹ ಅಭಿಮಾನಿಗಳ ಜೊತೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಅವರ ಜೊತೆ ಮಾತನಾಡಿಸಿದ್ದಾರೆ. ಅಂದ್ರೆ ಈ ಪಂದ್ಯ ರೋಚಕತೆ ಹೇಗಿರುತ್ತೆ, ಸೊ ಇವತ್ತಿನ ಪಂದ್ಯ ಯಾವ ರೀತಿಯಾಗಿ ಇರಬಹುದು, ಜೊತೆಗೆ ಯಾವ ರೀತಿಯಾಗಿ ಅಲ್ಲಿ ಸೆಕ್ಯೂರಿಟಿ ಇದೆ ಅಂತೇಳಿ. ಯಾಕೆಂದ್ರೆ ಸಾಕಷ್ಟು ಜನ ಬಂದಿರ್ತಾರೆ, ಈಗಾಗಲೇ ಸೋಲ್ಡ್ ಔಟ್ ಆಗಿದೆ ಈ ಒಂದು ಪಂದ್ಯದಲ್ಲಿ. ಸೊ ಹಾಗಾಗಿ ಸಾಕಷ್ಟು ಜನ ಬಂದಿರುವಂಥ ಹಿನ್ನೆಲೆಯಲ್ಲಿ ಜನರ ರೆಸ್ಪಾನ್ಸ್ ಯಾವ ರೀತಿ ಆಗಿದೆ, ಆ ಒಂದು ಅಂದ್ರೆ ಏನ್ ಹೇಳ್ತೀವಿ ನಾವು ಅಂದ್ರೆ ಆ ಒಂದು ಜೋಶ್ ಯಾವ ರೀತಿಯಾಗಿ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಮಾತನಾಡಿಸಿದ್ದಾರೆ, ನೋಡೋಣ ಬನ್ನಿ.
R C B versus Punjab ನಡುವೆ ಒಂದು ರೋಚಕ ಹಣಾಹಣಿ ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ. ಆದರೆ ಆರ್ ಸಿ ಬಿ ಮೊದಲ ಪಂದ್ಯವನ್ನು ಸೋತ್ರೂ ಕೂಡ ಆರ್ ಸಿ ಬಿಯ ಕ್ರೇಜ್ ಯಾವತ್ತೂ ಕೂಡ ಕಡಿಮೆಯಾಗುವುದಿಲ್ಲ. ಈಗಾಗಲೇ ಸಾಕಷ್ಟು ಅಭಿಮಾನಿಗಳು ಪಂದ್ಯವನ್ನು ನೋಡೋದಕ್ಕೆ ದೂರ ದೂರ ಊರಿನಿಂದ ಬಂದಿರುವಂಥದ್ದು. ಆದರೆ ವಿಶೇಷ ಅಭಿಮಾನಿಯೊಬ್ಬರು ರಾಯಚೂರಿನಿಂದ ಕಾಲ್ನಡಿಗೆ ಮುಖಾಂತರವಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪಂದ್ಯವನ್ನ ನೋಡೋದಕ್ಕೆ ಬಂದಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ. ಬ್ರದರ್, ರಾಯಚೂರಿನಿಂದ ನೀವು ನಡ್ಕೊಂಡು ಬಂದಿರುವಂಥದ್ದು ಮ್ಯಾಚ್ ನೋಡೋಕೆ ಎಷ್ಟು ಎಷ್ಟು ಟೈಮ್ ತಗೊಂಡ್ರಿ ರಾಯಚೂರಿಂದ ಇಲ್ಲಿ ಬೆಂಗಳೂರಿಗೆ ಬರೋದಕ್ಕೆ?
ಹಾಂ ನಮಸ್ತೆ. ಹೌದು ಸರ್. ಸರ್, ರಾಯಚೂರ್ಲಿಂದ ಬೆಳಿಗ್ಗೆ ನಾನು ಸುಮಾರು ಆರು ಗಂಟೆಲಿಂದ ಬಿಟ್ಟಿನಿ. ನನ್ನ ಊರಲ್ಲಿ ಸಿರವಾರ, ನಮ್ಮದು ರಾಯಚೂರು ಪಕ್ಕದಲ್ಲಿ ಸಿರವಾರ ಇರೋದು. ಸಿರ್ವಾರ್ಲಿಂದ ನೀರ್ಮಾನ್ವಿ, ನೀರ್ಮಾನ್ವಿಯಿಂದ ಮಾನ್ವಿ, ಮತ್ತು ಸಿ ಸಿಂಧನೂರು, ಬಳ್ಳಾರಿ, ಹಿರಿಯೂರು, ಹಿರಿಯೂರ್ಲಿಂದ ಮುಖಾಂತರ ಹೈವೇ, ಹೈವೇದಾಗ ಹಾಗೆ ಸ್ಟ್ರೈಟು ಬೆಂಗ್ಳೂರಿಗೆ ಬಂದೀನಿ. ಜಾಲಹಳ್ಳಿ ಕ್ರಾಸು ಮಾಮೂಲಿಯಾಗಿ ಅಲ್ಲಿಂದ ಬಂದು ಒಬ್ಬರು ಒಂದು ಮುದಿಯವರು ಒಂದು ವ್ಯಕ್ತಿ ಸಿಕ್ತರು ನನ್ಗೆ. ಅಲ್ಲಿಂದ ಮುಖಾಂತರ ನಾನು ಮೆಜೆಸ್ಟಿಕ್ ಹೋದೆ.
ಹ್ಮ್
ಮೆಜೆಸ್ಟಿಕ್ ಹೋಗಿ ಮೆಜೆಸ್ಟಿಕ್ಲಿಂದ ಶಿವಾಜಿನಗರ ಬಸ್ ಹತ್ತಿದೆ ಸರ್.
ಹ್ಮ್
ಅಲ್ಲಿಂದ ಇಲ್ಲಿವರೆಗೂ ನಾನು ಬಂದಿದ್ದೀನಿ ಸರ್. ಹಾಂ ಸರ್, ಹಾಂ ತಗೊಂಡಿದ್ದು ಸರ್.
ಟಿಕೆಟ್ ಸಿಕ್ತಾಗ ಟಿಕೆಟ್ ತಗೊಂಡಿದ್ದೀರಾ? ಯಾವ ಪ್ರೈಸ್ ತಗೊಂಡಿದ್ದೀರಿ?
ಸರ್, ನಾನು ಮೂರು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಟಿಕೆಟ್ ತಗೊಂಡಿನಿ ಸರ್ ನಾನು.
ತಗೊಂಡಿದ್ದೀರಿ.
ಹಾಂ ತಗೊಂಡಿನಿ ಸರ್.
ಓಕೆ, ಈಗ ಫಸ್ಟ್ ಮ್ಯಾಚ್ ಸೋತ್ ಹೋಗಿದ್ದಾರೆ ಆಲ್ರೆಡಿ ಚೆನ್ನೈ ಮೇಲೆ, ಹದಿನಾರು ವರ್ಷದಿಂದನೂ ಸೋತಿದ್ದಾರೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಯಾಕೆ ಇಷ್ಟು ಅಭಿಮಾನ, ಯಾಕೆ ಕಾಲ್ನಡಿಗೆ ಮುಖಾಂತರ ಬರ್ಬೇಕು ಅಂತ ಯಾಕೆ ಅನಿಸ್ತು?
ಸೋತಿದೆ ಸರ್. ನಮ್ಮ ಅನಿಸಿಕೆಯನ್ನು ಏನಂದರೆ ಚೆನ್ನಾಗಿ ಆಡಬೇಕು. ನಾವು ಸೋತ್ರು ಯಾವತ್ತು ಈಗ ಕೊಳ್ತೋಗಿರೋದು ಬೀಜ ಕೊಳ್ತು ಬಿಟ್ಟು ಕೇಸಿ ಚೆನ್ನಾಗಿರೋ ಬೀಜನ ನಾವು ಹುಡ್ಕೋಬೇಕು ಅಷ್ಟೇ ಸರ್.
ಹಾ
ಅದು ಮುಖಾಂತರ ನಾನು ಬಂದಿದ್ದೀನಿ ಸರ್. ನಾನು ಅದು ಕೊಳ್ತೋಗಿದೆ, ಅದು ಸೋತೀವಿ ಬಿಟ್ಟಿವಿ ಸರ್. ಇವಾಗ ಚೆನ್ನಾಗಿರೋದು ಒಂದು ಬೀಜನ ನಾವು ತಗೋಬೇಕಂತ ಅಷ್ಟೇ ಆಸೆ ಸರ್.
ಹ್ಮ್
ಆ ಬೀಜ ಯಾವ್ದಂದ್ರೆ ನಮ್ಮ ಕಪ್ ಸರ್. ಅದು ಆ ಕಪ್ಪು ತಗೊಂಡು ನಾನು ಇಷ್ಟಪಡ್ತೀನಿ ಸರ್ ನಾನು.
ಹಾ ಓಕೆ, ಈಗ ಆರ್ ಸಿ ಬಿಲಿ ಒಳ್ಳೊಳ್ಳೆ ಪ್ಲೇಯರ್ಸ್ಗಳಿದ್ದಾರೆ, ಬಟ್ ಯಾರನ್ನ ತುಂಬಾ ಇಷ್ಟ ನಿಮ್ಗೆ?
ಹಾಂ ಸರ್, ಹಾಂ ಸರ್.
ಯಾರು ನೋಡಿದ್ರೆ ತುಂಬಾ ಇಷ್ಟ?
ಸರ್, ನಮ್ಗೆ ಇಷ್ಟಪಡೋದಂದ್ರೆ ಇವ್ರಿಗೆ first.
Virat Kohli.
Yes sir, first ಅವ್ರಿಗೆ ನಾನು ಪಡೋದು.
ಹಾ ಹಾ
ಫಸ್ಟ್ ಅವರು, ಸೆಕೆಂಡು ಪಾಪ್ ಡುಪ್ಲೇಸ್ ಅವರು ಅವರು ಚೆನ್ನಾಗಿ ಆಡ್ತಾರೆ ಸರ್.
ಹಾ
ಮ್ಯಾಕ್ಸಲ್ಲೂ ಅವ್ರದ್ದು ಚೆನ್ನಾಗೈತೆ ಆಟ, ಬಟ್ ಡಿಸ್ಟೆನ್ಸ್ ಅಪ್ ಆಡಬೇಕು, ಅವಸರ ಮಾಡಬಾರ್ದು ಸರ್. ನಮ್ಮವರು ನಾವು ಅವಸರ ಮಾಡಬೇಕು, ಅದು ಕಷ್ಟಪಡೋದು ಬೇಕಾಗಿಲ್ಲ. ಅದು ನಾರ್ಮಲ್ ಕೂಲಾಗಿರಬೇಕು.
ಕೂಲ್ ಆಗಿದ್ರೆ.
ಈಗಾಗಲೇ ಚೆನ್ನೈ ಮೇಲೆ ಸೋತಿದ್ದಾರೆ ಫಸ್ಟ್ ಮ್ಯಾಚ್, ಇವತ್ತು ಪಂಜಾಬ್ ಮೇಲೆ ಇದೆ.
ಹಾಂ, ಸೋತಿದೆ ಸರ್. ಹಾಂ ಸರ್, ಹಾಂ ಸರ್.
ಇವತ್ತಿನ ಮ್ಯಾಚ್ ಬಗ್ಗೆ ಏನ್ ಎಕ್ಸ್ಪೆಕ್ಟೇಷನ್ ಇದೆ? ಗೆಲ್ಬೋದು ಅಂತೀರಾ ಇವತ್ತು?
ಸರ್, ಈ ಮ್ಯಾಚ್ ಗೆದ್ದದ್ದು ಡೌಟ್ ಸರ್, ಪಂಜಾಬ್ ಅಷ್ಟೇ.
ಹಾ, ಪಂಜಾಬ್ ಅವ್ರಿಗೆಲ್ಲ ಡೌಟ್, ಆರ್ ಸಿ ಬಿ ಗೆಲ್ಲುತ್ತೆ.
ಗೆಲ್ ಡೌಟ್ ಸರ್. ಹಾಂ, ಆರ್ ಸಿ ಬಿ ಗೆಲ್ತದ. ಬಟ್ ಈ ಇವ್ ಬರ್ತದ, ಇವ್ರು ಬಂದಿದ್ದಾರಲ್ಲ ಸರ್, ಹೆಂಗೆ ಬಂದಿದ್ದಾರೆ ಹೆಂಗೆ ಹೋಗೋದು ಒಳ್ಳೇದನ್ನು ಕಾಣಿಸ್ತದೆ ಸರ್. ನನ್ಗೆ ಅನ್ಸೋದು ಏನಂದರೆ ವಿರಾಟ್ ಕೊಹ್ಲಿ ಅವ್ರು ಸೆಂಚುರಿ ಹೊಡಿತಾನೆ ಸರ್, ಅದಕ್ಕೋಸ್ಕರ ನಾನು ಟ್ಯಾಟು ಹಾಕೊಂಡೆ ಸರ್.
ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಮಹಬೂಬ್ ಪಾಷಾ ಅಂತೇಳಿ ಸರ್. ನಮ್ಮದು ಈ ಸಲ ಕಪ್ ನಮ್ಮದೇ, ಬಟ್ ನಮ್ಮದು ಈ ಸಲ ಕಪ್ ನಮ್ಮದೇ, ನಮ್ಮದು ನಮ್ಮದು. ಮತ್ತೆ ಏನಂದರೆ ಪ್ಲೇಯರ್ ಡಿಸ್ಟೆನ್ಸ್ ಆಫ್ ಇರಬೇಕು, ಟೆನ್ಷನ್ ತಗೊಳ್ಳೋದು ಬೇಡ ಅಂತ ಹೇಳೋದು ಅಷ್ಟೇ. ಹಾಂ ಸರ್, ನಾನು ಏನು ಮಾತು ಹೇಳ್ತೀನಿ, ಜೈ ಆರ್ ಸಿ ಬಿ, ಜೈ ಕರ್ನಾಟಕ ಮಾತೆ, ಮೇರಾ ಭಾರತ್ ಮಹಾನ್, ಆರ್ ಸಿ ಬಿ ಜೈ.
ಓಕೆ, ಇದಾಗಿತ್ತು ವಿಶೇಷ ಅಭಿಮಾನಿಯ ಮಾತು. ನಾವು ಎಷ್ಟು ವರ್ಷ ಸೋತ್ರೂ ಕೂಡ ಆರ್ ಸಿ ಬಿ ಪ್ರೇಮ ಮತ್ತು ಅದರ ಮೇಲಿರುವಂತಹ ಅಭಿಮಾನ ಯಾವತ್ತೂ ಕೂಡ ಕಡಿಮೆ ಆಗೋದಿಲ್ಲ. ಮೊದಲ ಪಂದ್ಯವೇನೋ ನಾವು ಸೋತಿದ್ದೀವಿ, ಆದರೆ ಈ ಪಂದ್ಯವನ್ನು ಭರ್ಜರಿಯಾಗಿ ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ರಾಯಚೂರಿನಿಂದ ಇಲ್ಲಿವರೆಗೂ ಕಾಲ್ನಡಿಗೆಯಲ್ಲಿ ಬಂದು ಪಂದ್ಯವನ್ನು ನೋಡೋದು ಅಷ್ಟು ಸುಲಭವಾದ ಮಾತಲ್ಲ. ಸದ್ಯಕ್ಕೆ ಈ ಮೆಹಬೂಬ್ ಪಾಷಾ ಅನ್ನೋ ಅಭಿಮಾನಿ ಏನಿದ್ದಾರೆ, ಅವರು ವಿಶಿಷ್ಟವಾಗಿ ಬಂದು ಪಂದ್ಯವನ್ನ ವೀಕ್ಷಿಸ್ತಾ ಇರುವಂಥದ್ದು ನಿಜವಾಗ್ಲೂ ಕೂಡ ಇಲ್ಲಿರುವಂತಹ R C C R C B ಅಭಿಮಾನಿಗಳಿಗೂ ಕೂಡ ತುಂಬಾ ಖುಷಿಯಾಗಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ನಾಗರಾಜ್ ಜೊತೆ Vishwanath Harihara, Zee Kannada news, Bengaluru.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.